ನಮ್ಮ ಹೊಸದಾದ Sameer Vlogs Tattur ಈ ಚಾನೆಲ್ಗೆ ಫಸ್ಟಾಗಿ ನಮಗೆ ಸಬ್ಸ್ಕ್ರೈಬ್ ಬೇಕು. ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೆ ಭಾಳ ದಿನದಿಂದ ನಿನ್ನೆ ಒಂದು ಪ್ರತಿಭಾ ಕಾರಂಜಿ ನೋಡೋಕೆ ಹೋಗಿದ್ದೆ. ಅದರಲ್ಲಿ ಅಡುಗೆ ಮಾಡೋಕೆ ಹೋಗ್ತಾನಲ್ಲ, ನಮ್ಮ ಮಕ್ಳಿಗೆ ಕರ್ಕೊಂಡು ಹೋಗಿದ್ದೆ. ಆ ಮಕ್ಕಳೆಲ್ಲ ಹಾಡೋದು ನೋಡಿ ನನಗೆ ನಾನು ಚಿಕ್ಕವಳಾಗಿಂದ ಒಂದು ಹಾಡು ನೆನಪು ಬಂದ್ಬಿಡ್ತು. ಯಾಕಂದರೆ ನಾನು ಚಿಕ್ಕವಳಾಗಿಂದ ಅಂದರೆ ಸುಮಾರು 4ನೇ ಕ್ಲಾಸ್ ಇದ್ದೆ. ಆವಾಗ ನಾನು ದೇಶಭಕ್ತಿ ಗೀತೆ ಹಾಡು ಹೇಳ್ತಿದ್ದೆ. ಅದೆಲ್ಲ ಹೋದರೂ ಫಸ್ಟೇ ಪ್ರೈಸ್ ಬಂದಿರೋದು ನನಗೆ. ಬೇಕಾದರೆ ನಾನಿವತ್ತು ನಿಮ್ಮ ಜೊತೆ ಸ್ವಲ್ಪ ಒಂದು 10-12 ಲೈನ್ ಇದು ಮಾಡ್ಕೊತೀನಿ. ಅದು ಹೆಂಗಿದೆ ಅಂತ ನೀವು ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಅದು ಹಾಡು ಹೇಳ್ಬೇಕಂತ ನನಗೆ ತುಂಬ ಆಸೆ ಇದೆ. ಯಾಕಂದರೆ ನಾನು ಚಿಕ್ಕವಳಾಗಿಂದನೂ ನಾನು ಹಾಡು ಹೇಳಬೇಕು, ಹಾಡಬೇಕು, ಎಲ್ಲಿ ಹೇಳಬೇಕು ಅನ್ನೋದು ನನಗೆ ಟೈಮ್ ಸಿಕ್ಕಿರಲಿಲ್ಲ. ಬೇಕಾದರೆ ಇವತ್ತು ಹೇಳ್ತೇನೆ ನೋಡಿ ಯಾವ ಥರ ಇದೆ ಅಂತ. ಈ ಹಾಡು ಕನ್ನಡ, ಈ ಬೀಡು ಕನ್ನಡ, ಈ ನುಡಿಯು ಕನ್ನಡ, ಈ ಹಾಡು ಕನ್ನಡ, ಕನ್ನಡ ಕನ್ನಡ ಕನ್ನಡ. ಸಾಲು ಸಾಲು ತೆಂಗಿನ ಮರಗಳಿರುವವು, ಸಾಲು ಸಾಲು ತೆಂಗಿನ ಮರಗಳಿರುವವು, ಸಾಲದಟ್ಟ ನೋಡಲು ಕಣ್ಣ ಸಾಲದು, ಸಾಲದಟ್ಟ ನೋಡಲು ಕಣ್ಣ ಸಾಲದು. ಹಾಲು ಬೆಳದಿಂಗಳ ನೋಡಿ ನಲಿವೆವು, ಹಾಲು ಬೆಳದಿಂಗಳ ನೋಡಿ ನಲಿವೆವು, ರನ್ನ ಪಂಪ ಕವಿಗಳಿರುವ ನಾಡು ನಮ್ಮದು, ರನ್ನ ಪಂಪ ಕವಿಗಳಿರುವ ನಾಡು ನಮ್ಮದು. ಎಲ್ಲಿ ಎಲ್ಲಿ ನೋಡಿದರೂ ಶಿಲ್ಪಕಲೆಗಳು, ಎಲ್ಲಿ ಎಲ್ಲಿ ನೋಡಿದರೂ ಶಿಲ್ಪಕಲೆಗಳು, ಕಲ್ಲಿನಲ್ಲಿ ಕೆತ್ತಿದ ಹಳೆಯ ಬೀಡಿದು, ಕಲ್ಲಿನಲ್ಲಿ ಕೆತ್ತಿದ ಹಳೆಯ ಬೀಡಿದು. ಈ ಹಾಡು ಕನ್ನಡ, ಈ ಬೀಡು ಕನ್ನಡ, ಈ ನುಡಿಯು ಕನ್ನಡ, ಈ ಹಾಡು ಕನ್ನಡ, ಕನ್ನಡ ಕನ್ನಡ ಕನ್ನಡ. ರಾಜರಾಜರಾಳಿದ ಮೈಸೂರು ನಮ್ಮದು, ರಾಜರಾಜರಾಳಿದ ಮೈಸೂರು ನಮ್ಮದು, ರನ್ನ ಪಂಪ ಕವಿಗಳಿರುವ ನಾಡು ನಮ್ಮದು, ರನ್ನ ಪಂಪ ಕವಿಗಳಿರುವ ನಾಡು ನಮ್ಮದು. ಹಾಲು ಬೆಳದಿಂಗಳ ನೋಡಿ ನಲಿವೆವು, ಹಾಲು ಬೆಳದಿಂಗಳ ನೋಡಿ ನಲಿವೆವು, ರನ್ನ ಪಂಪ ಕವಿಗಳಿರುವ ನಾಡು ನಮ್ಮದು, ರನ್ನ ಪಂಪ ಕವಿಗಳಿರುವ ನಾಡು ನಮ್ಮದು. ಇಷ್ಟೇ ಹಾಡು, ಇಷ್ಟು ಹಾಡು ನೆನಪಿದೆ ಫ್ರೆಂಡ್ಸು. ಇನ್ನೂ ಹಾಡಿದೆ, ಅದು ಬರ್ದಿಟ್ಟಿದ್ದೀನಿ, ಅದೆಲ್ಲಿದೆ ಅಂತ ಹುಡುಕ್ಬೇಕು. ಸದ್ಯಕ್ಕೆ ಇಷ್ಟು ನೆನಪಿದೆ ನೋಡಿ. ನಮ್ದು ಹೇಗಿದೆ ಅಂತ ನೀವು ಕಮೆಂಟ್ಸಲ್ಲಿ ತಿಳಿಸಿ. ನಾ ಹೇಗೆ ಹಾಡಿದ್ದೇನೆ ಅಂತ ನಮಗೆ ತಿಳಿಸ್ಲೇಬೇಕು ನೀವು.
ನನಗಿಷ್ಟು ಬರೋದೀಗ. ನನಗೆ ತುಂಬ ಹಾಡು ಹೇಳ್ತಿದ್ದೆ ಚಿಕ್ಕವಳಾಗಿದ್ದಾಗ. ಎಷ್ಟು ಹಾಡಂದರೆ ಎಲ್ಲಿ ಹೋದರೂ ಫಸ್ಟ್ ಪ್ರೈಸ್, ಎದ್ರಲ್ಲಿದ್ರು ಡ್ಯಾನ್ಸು ಹಾಡಲ್ಲಂತೂ ತುಂಬ ಫಸ್ಟ್ ಪ್ರೈಸ್ ಬರುತ್ತೆ. ಹಾಡ್ಬೇಕಂದ್ರೆ ನನಗೆ ಭಾಳ ಇಷ್ಟ. ಯಾವುದಾದ್ರೂ ಫಿಲಮ್ ಹಾಡು ಚೆನ್ನಾಗಿ ಬಂತು ಅಂದರೆ ಅದನ್ನು ಹಾಡೋದೇ ನನ್ನ ಫಸ್ಟ್ ಕೆಲಸ. ಸ್ಕೂಲಲ್ಲಿ ಮೇಷ್ಟ್ರಿಗೆ ಹೇಳ್ತಿದ್ದೆ ನಾನು ಹಾಡು ಹೇಳ್ತಿದ್ದೆ ಅಂತ. ಅವ್ರು ಹೇಳಿದ್ರೆ ಸಾಕು, ನಾನು ಹಾಡು ಕೇಳೋಕ್ಕೆ ಭಾಳ ಇಂಟ್ರೆಸ್ಟಿಂದ ಮಧ್ಯಾಹ್ನ ಮೇಲೆ ನನಗಾಗಿ ಒಂದು ಟೈಮಿಂಗ್ ಇಟ್ಟಿದ್ರು ಮೇಷ್ಟ್ರು. ಭಾಳ ಚೆನ್ನಾಗಿ ಹೇಳ್ತಿದ್ದೆ ಅಂದರೆ ನನಗೆ ನನ್ನ ಹಾಡು ಹೇಳ್ಬೇಕಂದ್ರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್.
ಬನ್ನಿ ಈಗ ಒಳಗೆ ಬಂದೆ. ಮಿನ್ನು ಏನು ಮಾಡ್ತಾ ಇದೆ ನೋಡೋಣ. ಮಿನ್ನು, ಮಿನ್ನು ಮಲ್ಗಿದೀಯ ಪುಟ್ಟ? ಮಿನ್ನು, ಮಿನ್ನು, ಮಿನ್ನು ಪುಟ್ಟ, ಅಯ್ಯೋ ಪುಟ್ಟ. ನೋಡಿ ನಮ್ಮ ಟಾಮು ಯಾಕೋ ಇವತ್ತು ಆರಾಮೇ ಇಲ್ಲ, ಸುಮ್ಮನೆ ಮಲಗಿಬಿಟ್ಟಿದ್ದಾನೆ. 4 ದಿನ ಆಯಿತು ಊಟನೇ ಮಾಡ್ತಾ ಇಲ್ಲ, ಸುಮ್ಮನೆ ಮಲಗತೆ ಮಾಡ್ತಾ ಇದ್ದಾನೆ. ಯಾಕೆ ಹಿಂಗೆ ಮಾಡ್ತಾ ಇದ್ದಾನೋ ಏನೋ. ಟಾಮು, ಟಾಮು, ತುಂಬ ಬೇಜಾರಾಗ್ತಾ ಇದೆ. ಎಷ್ಟು ಚೆನ್ನಾಗಿರೋ ಮರಿ ಯಾಕೋ ಭಾಳ ಸೈಲೆಂಟ್ ಆಗ್ಬಿಟ್ಟು ಸುಮ್ಮನೆ ಮಕ್ಕೊಂತ ಇದೆ ಪಾಪ. ಏನು ಮಾಡಬೇಕೋ ಏನೋ. ನೋಡಿ ಟಾಮುಗೆ ಸ್ವಲ್ಪ ನೋಡೋಣ ಅಂತ ಸ್ವಲ್ಪ ಅನ್ನ ತಂದು ಹಾಕಿದ್ದೀನಿ. ಯಾಕೋ ಬಾಯಿ ಬಿಚ್ಚಿ ಚೆನ್ನಾಗಿ ತಿಂತಾನೇ ಇಲ್ಲ ನಮ್ಮ ಮರಿ. ಇವತ್ತೇನಾಗಿದೆ ಏನೋ. ಇವನ್ ತಿಂತಾ ಇದೆ ಅಂತ ಇವನ್ ಗದ್ದಲ ಬೇರೆ ಮಿನ್ನುದು. ಇಬ್ಬರು ಸೇರ್ಕೊಂಡು ಫೈಟಿಂಗ್ ಮಾಡಕ್ ಕುಂತು ಬಿಡ್ತಾರೆ ಇವರು. ಟಾಮು ತಿನ್ನೋ ಮರಿ, ತಿನ್ನೋ ಪುಟ. ನೋಡಿ ಇಲ್ಲಿ ನಮ್ಮ ಸಮೀರು ಏನೋ ಸ್ವಲ್ಪ ಕೆಲಸ ನಡೆಸ್ತಿದ್ದಾನೆ. ಇಲ್ಲಿ ಸ್ವಲ್ಪ ಶುಂಠಿ ಇತ್ತು, ಅರಿಶಿನ ಶುಂಠಿ ಅಂತಾರಲ್ಲ ಅದು ಸ್ವಲ್ಪ ಇತ್ತು, ಅದನ್ನ ಇಲ್ಲಿ ಹಾಕ್ತಾನ ಅವನು. ಈ ಸಿಂಟೆಕ್ಸ್ ಇದೆಯಲ್ಲ ನಮ್ದು ಮೇಲ್ಗಡೆ, ಆ ಸಿಂಟೆಕ್ಸ್ ಕೆಳಗಡೆ ಹಾಕ್ತಾನ. ಅದು ಎಷ್ಟು ಚೆನ್ನಾಗುತ್ತೆ ಅಂದರೆ ಒಟ್ಟು ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾನೆ ಇವನೊಬ್ಬನು. ಮಾಡಲಿ ಅಂತಾನೆ ನಾನು ಸುಮ್ಮನೆ ಇಟ್ಟಿದ್ದೇನೆ. ಏನು ಹಾಕ್ತಾನೋ ನೋಡಬೇಕು. ಗದ್ದೆ ಅಂತೂ ಇಲ್ಲ, ಇಲ್ಲೇ ಸ್ವಲ್ಪ ಗದ್ದೆ ಮಾಡ್ಕೊಬಿಟ್ಟಿದ್ದಾನೆ ಇವನು. ನೋಡಿ ಇಷ್ಟಿದೆ ಇವನ್ ಗದ್ದೆ ಇಲ್ಲಿವರೆಗೂ. ನೋಡಿ ಸಮೀರನ್ ಗದ್ದೆ ಹಳೇ ಟೈಮಲ್ಲಿ ಹಾಕಿದ್ದು, ಹೋದ ವರ್ಷ ಹಾಕಿದ್ದು. ನೋಡ್ರಿ ಇದು ಅರಿಶಿನ ಕೊಂಬು, ಅದು ಬೇಡ ಅಂತ ಈಗ ತೆಗೆದು ಒಗಸ್ತಾ ಇದ್ದಾನೆ, ಹೊಸ್ದಾಗಿ ಹಾಕ್ತಾನಂತೆ. ಇಲ್ಲೊಂದು ತೆಂಗಿನ ಮರ ನೆಟ್ಟಿದ್ದಾನೆ ನೋಡ್ರಿ, ಇಷ್ಟು ಒಡ ಮಾಡಿದ್ದಾನೆ ಇದಕ್ಕೆ. ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ಇಲ್ಲಿ ನೀರಿದೆ ಅಲ್ಲ, ಹೆಂಗೂ ಸಿಂಟ್ಯಾಕ್ಸ್ ಇದೆ, ಇಲ್ಲಿ ಹೌಸಲ್ಲಿ ನೀರಿದೆ, ಏನಾದರೂ ಹಾಕ್ತಾ ಇರ್ತಾನೆ. ಅದು ಅವನ ಕೈಗೆ ಹತ್ತಲ್ಲ, ಅದು ಹಾಳಾಗ್ತಾನೆ ಇರುತ್ತೆ. ನೀರು ಬಿದ್ದು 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 ಮತ್ತು ಹಾಕ್ತಾನೆ, ಬಿಡಲ್ಲ. ಅವನಿಗೆ ಉಳುಮೆ ಮಾಡೋ ಆಸೆ ತುಂಬ ಇದೆ. ಏನು ಮಾಡಬೇಕು, ನಮಗೆ ಗದ್ದೆ ಇಲ್ಲ ಫ್ರೆಂಡ್ಸ್. ಇದರಲ್ಲೇ ಏನೋ ಏನಾದರೂ ಮಾಡ್ತಾ ಇರ್ತಾನೆ ಅವನು. ಶಾಲೆಗೆ ಹೋಗ್ಬಂದು ಇದು ಮಾಡಿದ್ನು, ಕುರಿ ಜೊತೆ ಆಟ ಆಡಿದ್ನು, ನಾಯಿ ಜೊತೆ ಆಟ ಆಡಿದ್ನು, ಇಲ್ಲ ಕಾಮಿ ಹಿಡ್ಕೊಂಡು ಆಟ ಆಡಿದ್ನು ಮಾಡ್ತಾನೆ. ನೋಡೋಕೆ ಇಷ್ಟು ಒಡ ಇದ್ರು ಇವನು, ಅವನಿಗೆ ಮೂಕ್ ಪ್ರಾಣಿ ಮೇಲೆ ತುಂಬ ಆಸೆ ಇದೆ ನೋಡಿ ಫ್ರೆಂಡ್ಸ್.
ನೋಡಿ, ಇಷ್ಟಿದೆ ಅರಿಶಿನ ಕೊಂಬು. ಇದನ್ನಿಷ್ಟನ್ನು ಹಾಕ್ತಾನೆ ಅಂತ ಹೇಳ್ತಿದ್ದಾನೆ. ಇಷ್ಟೇ ಇರೋದು, ಇಷ್ಟು ಹಾಕ್ತೇನೆ ಮಮ್ಮಿ ಅಂತ ಹೇಳ್ತಿದ್ದಾನೆ. ಹಾಕಪ್ಪ ಅಂತ ಹೇಳಿದೆ. ನೋಡಬೇಕು, ಚೆನ್ನಾಗಿ ಬರುತ್ತೆ ಅವನ ಕೈಯಲ್ಲಿ ಏನಿದ್ರು. ಏನು ಮಾಡಬೇಕು, ಗದ್ದೆ ಒಂದಿಲ್ಲ. ತಗೊಳಪ್ಪ, ಹಾಕು. ಮಣ್ಣು ಮಾಡಿಟ್ಟಿದ್ನೇನು, ಎಲ್ಲ ಕರೆಕ್ಟ್ ಮಾಡ್ಯಾ ನಾನು. ಓಹೋ, ಪೈಪ್ಲೈನ್ ಮಾಡ್ತಾ ಇದೆಯೇನು? ಓ, ನೀರು ಬೀಳಕ್ಕೆ ಪೈಪ್ಲೈನ್ ಮಾಡ್ತದ ನೋಡಿ ಇಲ್ಲಿ. ಎಲ್ಲ ಕೆಲಸ ಮಾಡ್ತಾನ ಅವನು, ಎಲ್ಲದರಲ್ಲೂ ಹುಷಾರಿ. ಮತ್ತೆ ಇಲ್ಲೇನು ಮಾಡ್ತಾ ಇದೀಯಪ್ಪ? ಏನು ಪೈಪ್ಲೈನ್ ಶುರು ಮಾಡಿಬಿಟ್ಟಿಯಲ್ಲ, ಯಾಕೆ ನಲ್ಲಿದೇನಾಯ್ತದು?
ಲೀಕೇಜ್ ಆಗ್ತಿತ್ತಲ್ಲ ಅಲ್ಲಿ.
ಲೀಕೇಜ್ ಆಗ್ತೈತಿ ನಲ್ಲಿಲ್ಲ, ಅದನ್ನ ಸರಿ ಮಾಡ್ಕೊತಾ ಇದೀಯಾ?
ಹಾಂ.
ಆ ಪೈಪ್ ತೆಗಿತೀಗ,
ಹಾಂ, ತೆಗ್ದೇನೆ.
ಬೇರೆದು ಹಾಕ್ತೀಯಾ?
ಹಾಂ, ಬೇರೆ.
ಯಾವ್ದು ಕಟ್ ಮಾಡ್ಕೊಂಡೆ?
ಅಲ್ಲಿತ್ತಲ್ಲ, ಕಟ್ ಮಾಡ್ಕೊಂಡೆ.
ನೋಡಿ, ಇಲ್ಲೇನೋ ಪೈಪ್ ಲೀಕೇಜ್ ಆಗಿತ್ತಂತೆ, ಬೇರೆ ಪೈಪ್ ಹಾಕ್ತಾ ಇದ್ದಾನೆ. ಎಲ್ಲ ಮಾಡ್ತಾನೆ, ಯಾವುದು ಬರಲ್ಲ ಅನ್ನಂಗಿಲ್ಲ ಅವನು. ನೋಡಿ, ಈ ನೀರು ಐತಲ್ಲ, ಈ ನೀರು ಅಲ್ಲಿ ಶುಂಠಿ ಹಾಕಿದ್ನಲ್ಲ, ಈಗ ಶುಂಠಿ ಅರಿಶಿನ ಅಲ್ಲಿ ಕಲೆಕ್ಷನ್ ಮಾಡ್ತದಲ್ಲ ನೋಡಿ. ಈಗ ಈ ನೀರು ಅಲ್ಲಿ ಹೋಗುತ್ತೆ ಈಗ ನೋಡಿ. ತುಂಬ ಚಾಲೂನಪ್ಪ ನನ್ನ ಮಗ, ಏನಾದರೂ ಒಂದು ಮಾಡಿದರೂ ಸಕ್ಸಸ್ ಆಗೋ ಮಟ್ಟ ಬಿಡಲ್ಲ ನೋಡ್ರಿ ಅವನು. ನೋಡಿ, ಇಷ್ಟು ನೆಲದಲ್ಲಿ ಒಂದು ಪೈಪ್ಲೈನ್ ಮಾಡ್ಕೊಂಡು ಅದು ಸುತ್ತಲಿಗೂ ಹೋಗುತ್ತಲ್ಲ ನೀರದು. ಸಮೀರ್ ತಗೋ, ನೀ ಹಾಕ್ತಾ ಇದೆಯಾ?
ಇನ್ನೊಂದು ಸ್ವಲ್ಪ ಲೇಟ್ ಲೇಟ್ ಸ್ವಲ್ಪ.
ಆಮೇಲೆ ಹಾಕ್ತೀಯ? ನೋಡಿ, ಈಗ ಹಾಕ್ತದ ನೋಡ್ರಿ ಅವನು, ಆ ಥರ ಹಾಕ್ತಾನ ಅನ್ನೋದು ನೋಡಿ. ಈ ಥರ ಮಾಡಿ ಹಾಕ್ತದ ನಾನು. ಶುಂಠಿ ಅರಿಶಿನ ಅಲ್ಲ ಅದು,
ಹಾಂ.
ತಿನ್ಲಿಕ್ಕೆ ಮಾಡ್ತಾನೆ ನಮಗೆ ಸಾಂಬಾರಿಗೆ ಹಾಕೋಕ್ಕೆ. ಅಷ್ಟರಲ್ಲಿ ಶುಂಠಿ ಅಂತೂ ಸಾಂಬಾರಿಗೆ ಬರುತ್ತೆ. ಎಷ್ಟು ಚೆನ್ನಾಗಿ ಹಾಕ್ತಾನೆ ಅನ್ನೋದು ಎಲ್ಲ ಮೆಥಡ್ ಗೊತ್ತೈತೆ ಅವನಿಗೆ.
ನೋಡಿ ಇಲ್ಲಿ ಹಾಕೋದು, ಇಲ್ಲೊಂದು ಪೈಪ್ ಅಂತ ನೋಡಿ.
ನೀರು ಬಂತ.
ನೀರು ಬರ್ತಾ ಇದೆ ಈಗ. ಈಗ ನಲ್ಲಿ ನೀರು ಬಂದ್ಬಿಟ್ಲೆ ಎಲ್ಲ ಸುತ್ತಲಿಗೂ ಚುಮ್ಮುತ್ತೆ ಅಲ್ಲ, ಅದು ನೀರು ಚುಮ್ಮುತ್ತೆ. ಅದಕ್ಕೆ ನೀರೇ ಕಡಿಮೆ ಮಾಡಲ್ಲ ಅವನು. ಚೆನ್ನಾಗಿ ಹಾಕ್ತಿದ್ದಾನೆ ನೋಡಿ. ಇದು ಸಿಂಟೆಕ್ಸ್ ಕೆಳಗಡೆ ಇರೋ ಇಷ್ಟೇ ಜಾಗ ಇದು, ಅಷ್ಟ್ರಲ್ಲಿ ಮಾಡ್ತಾನ ಅವನು. ನೋಡಿ ಇಷ್ಟರಲ್ಲೇ ಅಡಿಕೆ ಗಿಡ, ತೆಂಗಿನ ಗಿಡ ಹೆಂಗೆ ಹಾಕಿದ ನೋಡ್ರಿ. ಆ ಕಡೆ ನಮ್ಮ ಇವರಿರೋದು, ನಮ್ಮ ಮನೆಯವ್ರ ತಮ್ಮಂದಿರು ಆ ಕಡೆ ಇರೋದು. ಆ ಕಡೆ ನಮ್ಮ ತೆಂಗಿನ ಮರದಿಂದ ಆ ಕಡೆ ಅವ್ರ ಹಿತ್ಲ. ಇಲ್ಲಿ ಕೆರೆ, ಇಲ್ಲಿ ಟಾಯ್ಲೆಟ್ ರೂಮು, ಇದು ಬೇರೆ ಹಿತ್ಲ ಈ ಕಡೆದು. ಮತ್ತೆ ನೋಡಿ ಈಗೆಲ್ಲ ಆಯಿತು. ನೋಡಿ ನೀರು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡ್ರಿ ಇವನು. ನೋಡಿ ಇಷ್ಟಕ್ಕೂ ಕವರ್ ಮಾಡ್ತಾ ಇದೆ ನೋಡಿ ಆ ನೀರು. ನೋಡಿದ್ರ ಭಾರಿ ತಲೆ ಓಡಿಸ್ತಾನ್ರಿ ಅವನು. ನೋಡಿ ಎಷ್ಟು ಚೆನ್ನಾಗಿ ನೀರು ಇದಾಗ್ತಾ ಇದೆ ನೋಡಿ. ನೋಡಿ ಈಗ ಫಾಸ್ಟ್ ಬಂತ ನೀರು, ಈಗ ಯಾವ ಥರ ಕಾಣುತ್ತೆ ಅಂತ ನೋಡಿ. ಒಂದು ಗದ್ದೆ ಥರ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ನೀರು. ಒಂದು ಗದ್ದೆ ಎಕ್ಸ್ಪೀರಿಯನ್ಸ್ ಇಷ್ಟರಲ್ಲೇ ಆಗುತ್ತೆ ನೋಡಿ ನಿಮಗೆ.